Hello friends, welcome to my YouTube channel. ಈ ಒಂದು ವಿಡಿಯೋದಾಗ tractor tyre ರೆಡಿ ಮಾಡ್ತಿದ್ದೀವಿ. ಇನ್ನೂರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿರಿ. ಹಂಗೆ ಪಕ್ಕದ ಬೆಲ್ಲೈಕನ್ ಆನ್ ಮಾಡ್ಕೊಳ್ಳಿ ಫ್ರೆಂಡ್ಸ್. PVC ಪೈಪ್ನಿಂದ tractor tyre back tyre. ಮೊದಲಿಗೆ ಫ್ರೆಂಡ್ಸ್ 2.5 ಸೆಂಟಿಮೀಟರ್ ಫ್ರೆಂಡ್ಸ್, 2.5ಕ್ಕಿಂತನೂ ಸ್ವಲ್ಪ ಒಳಗೆ ಇಷ್ಟು ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ಈ ಥರ ಮಾರ್ಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಮಾರ್ಕ್ ಮಾಡ್ಕೊಂಡು ಇಷ್ಟು ಸೈಜ್ ಕಟ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ನಾವು ಈಗ ಕಟ್ ಮಾಡ್ಕೊಂಡಿದ್ದೆ ಆಲ್ರೆಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಕಟ್ ಮಾಡ್ಕೊಳ್ಳಿ. ಈ ಥರ ಕಟ್ ಮಾಡ್ಕೊಂಡು ಫ್ರೆಂಡ್ಸ್, ಈಗ ಈ ಥರದ ಎರಡು ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ತುಂಬ ಸಿಂಪಲು. ತಿಳುವುದು PVC pipe ಇರ್ತೈತಲ್ಲ, ಅದನ್ನು ಕಾಸಿ ಸೀದಾ ಮಾಡಿ ಅದನ್ನು ಇದ್ರೊಳಗೆ ಸೇರಂತ ಮತ್ತು ಅದಕ್ಕಿಂತ ಒಂದು ಸ್ವಲ್ಪ ಸಾಂದು ಅದು ಈ ಪೈಪ್ ಸೇರಂತದ ಫ್ರೆಂಡ್ಸ್. ಇದು 50 mm ಪೈಪ್ ಐತಿ. ಇದು 6 ಇಂಚ್ 3.5 ಇಂಚಿ ಪೈಪ್ ಐತಿ. ಇದು 50 mm ಐತಿ. ಕರೆಕ್ಟ್ ಇದ್ರೊಳಗೆ ಶೇರ್ ಅಂತದ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ಬನ್ನಿ ಫ್ರೆಂಡ್ಸ್, ಫಿಟ್ ಮಾಡ್ಕೊಳ್ಳೋಣ. ಮೊದಲಿಗೆ ಇದನ್ನು ಫಿಟ್ ಮಾಡ್ಕೊಂಡು ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಈ ಥರ ಕುಂದಿರ್ಬೇಕಿದು. ಈ ಥರ ಫಿಟ್ ಮಾಡ್ಕೊಂಡು ಫ್ರೆಂಡ್ಸ್, ಈಗ ಫೆವಿಕ್ವಿಕ್ ಬಿಡೋಣ ಫ್ರೆಂಡ್ಸ್. ಎಲ್ಲ ಕಡೆ ಫೆವಿಕ್ವಿಕ್ ಬಿಟ್ಕೊಂಡ್ಬಿಡಿರಿ. ಸೊ ಫ್ರೆಂಡ್ಸ್, ಈ ಸೈಡ್ದು ಫಿಟ್ ಮಾಡ್ಕೊಂಬಿಡೋಣ ಬನ್ನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಈಗ ಎರಡು ಸೈಡ್ ಈ ಥರ ಅಂಟ್ಸ್ಕೊಂಡ್ಬಿಟ್ಟು ಈಗ ಈ ಪೈಪನ್ನ ಇದ್ರೊಳಗೆ ಸೇರಿಸ್ಬೇಕು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇದ್ರೊಳಗೆ ಎರಡು ಸೈಡ್ ಸೇರಿಸ್ಬಿಡೋಣ. ಸೊ ಫ್ರೆಂಡ್ಸ್, ಈಗ ಇಷ್ಟು ನೋಡಿ ಫ್ರೆಂಡ್ಸ್, ಒಳಗಡೆ ಏನು ಮಾಡ್ಕೊಂಡು ಇಲ್ಲೆಲ್ಲ ಪಿಕ್ಕಿಗೆ ಬಿಟ್ಬಿಟ್ಟು ಫ್ರೆಂಡ್ಸ್, ಯಾವ ಥರ ಆಯ್ತು ನೋಡಿ. ಈಗ ಇದು ಉದ್ದಂತ ಇದನ್ನ ಇದೆಲ್ಲ ಫ್ರೆಂಡ್ಸ್, ಇದನ್ನು ಕಟ್ ಮಾಡ್ಕೊಬೇಕು ಕಾರ್ಗಾಸ್ ಪಟ್ಟಿಯಿಂದ ಈ ಥರ ಫ್ರೆಂಡ್ಸ್, ಇದನ್ನ ಕಟ್ ಮಾಡ್ಕೊಂಬಿಡೋಣ.
ಸೊ ಫ್ರೆಂಡ್ಸ್, ಈಗ ಕಟ್ ಮಾಡ್ಕೊಂಡೆ ನೋಡಿ ಯಾವ ಥರ ಆಯಿತು, ಮಸ್ತ್ ಫಿಟ್ಟಿಂಗ್ ಕೊಟ್ಟೈತಿ ಫ್ರೆಂಡ್ಸ್. ಈಗ ಅದನ್ನೆಲ್ಲ ಸೈಡು ಈ ಥರ ಈ ಥರ ಎಲ್ಲ ಉಳಿದಿರ್ತಲ್ಲ, ಎಲ್ಲ ಪಾಲಿಶ್ ಪೇಪರ್ ತೆಕ್ಕೊಂಡು ಸ್ಪಾಟ್ ಮಾಡಿಬಿಡೋಣ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡಿ ಯಾವ ಥರ ಆಯಿತು, ಎಲ್ಲ ಸಂಪೂರ್ಣವಾಗಿ ರೆಡಿ ಆಯಿತು ಫ್ರೆಂಡ್ಸ್ ಎಲ್ಲ.
ಈಗ ಅದಕ್ಕೆ ಗ್ರಿಪ್ಸ್ಗಳು ಇರ್ತಾವಲ್ಲ, ಅದನ್ನು ಫಿಟ್ ಮಾಡ್ಕೊಂಡು ಮೊದಲಿಗೆ ಈ ಥರದ ಬೈಕ್ ಟ್ಯೂಬ್ ಇರುತ್ತಲ್ಲ, ಅದನ್ನು ಈ ಥರ ಪಟ್ಟಿ ಪಟ್ಟಿ ಕಟ್ ಮಾಡ್ಕೊಂಬಿಟ್ರೆ ಇವನ್ನ ಇದಕ್ಕೆ ಅಂಟ್ಸೋಣ ಫ್ರೆಂಡ್ಸ್. ಮೊದಲಿಗೆ ಫ್ರೆಂಡ್ಸ್ ಕರೆಕ್ಟ್ ಸೆಂಟ್ರಾಗಿ ಮಾರ್ಕ್ ಹಾಕೋಬೇಕು. ಈ ಥರ ಫ್ರೆಂಡ್ಸ್ ಸಂಪೂರ್ಣವಾಗಿ ರೌಂಡ್ ಇದನ್ನ ಹೊಡ್ಕೊಂಡು ಅಂದರೆ ಕರೆಕ್ಟ್ ಸೆಂಟ್ರ್ ಕುಂದಿರ್ಬೇಕಲ್ಲ. ಈಗ ಇದನ್ನು ಅಂಟ್ಸೋಣ. ಸೊ ಫ್ರೆಂಡ್ಸ್, ಇದೇ ಥರ ಎಲ್ಲ ಕಡೆ ಅಂಟ್ಸ್ಕೊಂಬಿಡೋಣ ಫ್ರೆಂಡ್ಸ್. ರೆಡಿ ಆಯಿತು ನೋಡಿ, ಈ ಥರ ಆಯಿತು. ಇಲ್ಲಿ ಒಳಗಡೆ ಸೆಂಟರು ಅದನ್ನು ತುಂಬ ಈಜಿ ಇದೆ. ಸೆಂಟ್ರ್ ಗುಂಡಂತ ಒಂದು ಪೈಪ್ ಕಟ್ ಮಾಡ್ಕೊಂಡು ಎಷ್ಟು ಹೋಲ್ ತಗೊಂಡ್ರೆ ಆಯಿತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಈ ಥರ ಎರಡು ಗಾಲಿ ರೆಡಿ ಮಾಡ್ತೀನಿ. ಮತ್ತೆ ಮುಂದಿನ ಸಿಗ್ತೀನಿ ಫ್ರೆಂಡ್ಸ್.